Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದಂಗೆ ವಿಕ್ರಮ್ ಕೊಡ್ಸಿರೋ ಕಾಲ್ಗೆಜ್ಜೆ ಸಿಗುತ್ತೆ. ಅದನ್ನೇ ಹಿಡ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬಂದು ಅದನ್ನ ನೋಡ್ತಾ ಇರ್ತಾನೆ. ಅವನು ವೇದಾಗೆ ಕಾಲ್ಗೆಜ್ಜೆ ತಂದ್ಕೊಟ್ಟಿದ್ದು, ಅವಳು ತುಂಬಾ ಖುಷಿ ಪಟ್ಟಿದ್ದು, ಅವನೇ ಕಾಲ್ಗೆ ಹಾಕಿದ್ದು ಎಲ್ಲನೂ ನೆನ್ಸ್ಕೊಂಡು ತುಂಬಾನೇ ಖುಷಿಯಾಗಿರ್ತಾನೆ ವಿಕ್ರಮ್. ಈ ಗೆಜ್ಜೆ ನನಗೆ ಪ್ರೀತಮೇ ಕೊಟ್ಟಿರೋದು ಅನ್ಸುತ್ತೆ, ಆದ್ರೆ ಒಂದೇ ಗೆಜ್ಜೆ ಇದೆಯಲ್ಲ, ಇನ್ನೊಂದ್ ಎಲ್ಲೋಗಿರ್ಬೋದು ಅಂತ ವೇದ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಪ್ರೀತಮ್ ಬರ್ತಾನೆ. ಪ್ರೀತಮ್, ಒಂದೇ ಗೆಜ್ಜೆ ಇದೆ, ಇನ್ನೊಂದ್ ಗೆಜ್ಜೆ ಎಲ್ಲೋಯ್ತು ಅಂತ ಪ್ರೀತಮ್ನ ಕೇಳ್ತಾಳೆ. ಏನ್ ವೇದ, ಒಂದೇ ಗೆಜ್ಜೆ ಇಟ್ಕೊಂಡು ಈ ತರ ಎಲ್ಲ ಓಡಾಡ್ತಾ ಇದೆಯಲ್ಲ, ಅದನ್ನೆಲ್ಲಾದ್ರೂ ಬಿಸಾಕ್ಬಾರ್ದಾ ಅಂತ ಪ್ರೀತಮ್ ಕೇಳ್ತಾನೆ. ಪ್ರೀತಮ್, ನನ್ಗೆ ಈ ಗೆಜ್ಜೆ ಬೇಕು, ನೀವ್ ಆಡ್ತಾ ಇರೋದ್ ನೋಡಿದ್ರೆ ಈ ಗೆಜ್ಜೆ ನೀವು ಕೊಡ್ಸಿಲ್ಲ ಅಂತ ನನ್ಗೆ ಅನ್ನಿಸ್ತಾ ಇದೆ, ಈ ಗೆಜ್ಜೆ ಹಾಗಾದ್ರೆ ನನಗೆ ಕೊಟ್ಟಿದ್ಯಾರು ಅಂತ ವೇದ ಕೇಳ್ತಾಳೆ. ನೋಡ್ವೇದ, ಇವತ್ತೇ ನಿನಗೆ ಹೊಸ ಗೆಜ್ಜೆ ಬೇಕಾದ್ರೆ ಕೊಡಿಸ್ತೀನಿ, ಇದನ್ನ ಫಸ್ಟ್ ಬಿಸಾಕ್ಬಿಡು ಅಂತ ಪ್ರೀತಮ್ ಹೇಳ್ತಾನೆ. ಏನು ಬೇಕಾಗಿಲ್ಲ, ನನ್ಗೆ ಇದೇ ಗೆಜ್ಜೆ ಬೇಕಷ್ಟೇ, ನಾನಿದನ್ನ ಹುಡುಕ್ತೀನಿ ಅಂತ ಹೇಳಿ ವೇದ ಅಲ್ಲಿಂದ ಹೊರಟೋಗ್ತಾಳೆ. ಪ್ರೀತಮ್ ಅದನ್ನ ನೋಡಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾನೆ. ಈ ಕಡೆ ವಿಕ್ರಮ್ ಅದನ್ನ ನೋಡಿ ತುಂಬಾನೇ ಖುಷಿಯಾಗಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.